ವೀಕ್ಷಕರೇ, ನಾವು ನಾನಾಗಲೇ ಹೇಳಿದೆ, ಧರ್ಮಸ್ಥಳದ ಮಿಸ್ಟ್ರಿಯನ್ನ ತೆಗಿತಾ ಹೋದಾಗ ಧರ್ಮಸ್ಥಳದಲ್ಲಿ ಪ್ರಧಾನವಾಗಿ ಚರ್ಚೆಗೆ ಬರುವಂತಹದ್ದು ಧರ್ಮಸ್ಥಳದಲ್ಲಿ ನಡೆದ ದೌರ್ಜನ್ಯ ಅನ್ನುವುದರಲ್ಲಿ ದೊಡ್ಡದಾಗಿ ಇವತ್ತು ಸದ್ದು ಮಾಡ್ತಾ ಇರುವಂತಹದ್ದು ಅದು ನಾರಾಯಣ ಮಾವುತನ ಕೊಲೆ ಮತ್ತು ಅದರ ಹಿಂದೆ ಕ್ಷೇತ್ರದ ಮೇಲೆ, ಕ್ಷೇತ್ರದ ಆಡಳಿತ ವರ್ಗದ ಮೇಲೆ ಇರತಕ್ಕಂಥ ಆರೋಪ. ಎಸ್, ಖಂಡಿತ ನಾವಿವತ್ತು ಅದೇ ಜಾಗದಲ್ಲಿದ್ದೇವೆ. ನಮ್ಮ ಹಿಂದೆ ಕಾಣ್ತಾ ಇರುವಂತಹದ್ದು ಅಯೋಧ್ಯ ಎನ್ನುವಂತ ಹೋಟೆಲ್. ಈ ಹೋಟೆಲನ್ನ ನಾರಾಯಣ ಮಾವುತನ ಸಮಾಧಿಯ ಮೇಲೆ ಕಟ್ಟಲಾಗಿದೆ. ನಾರಾಯಣ ಮಾವುತನನ್ನ ಆ, ಮನೆಯಾಗಿತ್ತು ಈ ಜಾಗ. ಆ ಜಾಗದಲ್ಲಿ ಆ ಈ ಜಾಗವನ್ನ ವಶಪಡಿಸಿಕೊಳ್ಳಲಿಕ್ಕೆ ಕ್ಷೇತ್ರ ಅವನನ್ನ ಕೊಲೆ ಮಾಡಿದೆ ಅನ್ನುವ ರೀತಿಯ ಆರೋಪಗಳು ಕೇಳಿ ಬರ್ತವೆ. ಅದಾದ ನಂತರ ಅನೇಕ ರೀತಿಯಾದಂಥ ಆರೋಪಗಳು ಆ ಶ್ರೀ ಕ್ಷೇತ್ರದ ಮೇಲೆ ಮತ್ತು ಆ ಶ್ರೀ ಕ್ಷೇತ್ರದ ಆಡಳಿತ ವರ್ಗದ ಮೇಲೆ ಈ ಮಾವುತನ ಆ ಮಿಸ್ಟ್ರಿಯ ಹಿಂದಿರುವಂತದ್ದು. ಎಸ್, ಇದರ ರಹಸ್ಯವನ್ನ ಭೇದಿಸ್ತಾ ಭೇದಿಸ್ತಾ ಏನಿದರ ಅಸಲಿಯತ್ತು ಅನ್ನೋದನ್ನ ತಿಳ್ಕೊಳ್ಳಿಕ್ಕೋಸ್ಕರ ನಾವು ಇವತ್ತು ಆ ಜಾಗಕ್ಕೆ ಬಂದಿದ್ದೇವೆ. ಎಸ್, ಆ ಜಾಗದಲ್ಲಿ ಈಗ ನಾವು ಮಾತಾಡ್ತಾ ಮಾತಾಡ್ತಾ ಇಲ್ಲಿನ ಗ್ರಾಮ ಪಂಚಾಯತಿನ ಉಪಾಧ್ಯಕ್ಷರನ್ನ ನಾವು ಆ ಮಾತನಾಡಿಸುವವರಿದ್ದೇವೆ. ನಮ್ಮ ಜೊತೆಗಿದ್ದಾರೆ ಆ ಶ್ರೀನಿವಾಸ ರಾವ್ ಅವರು, ಆ ಧರ್ಮಸ್ಥಳದ ಗ್ರಾಮ ಪಂಚಾಯತಿನ ಉಪಾಧ್ಯಕ್ಷರು. ಆ ಮತ್ತು ಆ ನಾರಾಯಣ ಮಾಹುತನ ಏನಿವರು ಹೇಳ್ತಾ ಇದ್ದಾರೆ ಆ ಕಾಲಘಟ್ಟದಲ್ಲಿ ಇಲ್ಲಿದ್ದವರು ಅವರು, ಅವರನ್ನ ಮಾತಾಡಿಸೋಣ. ಎಸ್, ಶ್ರೀನಿವಾಸರಾವ್ ಅವರೇ, ಇಲ್ಲಿ ನಡೆದ ಘಟನೆ ಏನು? ಈ ಜಾಗ ಪರ್ಟಿಕ್ಯುಲರ್ ಆಗಿ ಅಯೋಧ್ಯೆ ಹೋಟೆಲ್ ಇರುವ ಜಾಗ ಇದು ನಾರಾಯಣ ಮಾವುತನಿಗೆ ಸೇರಿದ ಜಾಗ. ಆ ಜಾಗವನ್ನ ಶ್ರೀ ಕ್ಷೇತ್ರ ಕಬ್ಜಾ ಮಾಡಿದೆ, ಕಬ್ಜಾ ಮಾಡ್ಲಿಕ್ಕೋಸ್ಕರ ಆತನನ್ನ ಕೊಲೆ ಮಾಡಿದೆ ಅನ್ನುವಂತ ಆರೋಪ ಇಲ್ಲಿನ ಪೂಜ್ಯರ ಬಗ್ಗೆ ಇರುವಂತದ್ದು ಮಾತ್ರ ಅಲ್ಲ, ಇಲ್ಲಿನ ಆಡಳಿತ ವರ್ಗದ ಬಗ್ಗೆ ಇರುವಂತದ್ದು.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಈ ಒಂದು ಪುಣ್ಯಭೂಮಿಯಲ್ಲಿ ನಾವಿದ್ದೇವೆ. ನಾರಾಯಣ ಅಂತ ಹೇಳುವಂಥ ಆನೆ ಮಾವುತರನ್ನು ನಾವು ಸಣ್ಣದಾಗಿನಿಂದ, ಯಾಕಂತ ಹೇಳಿದ್ರೆ ನಾನು ಕೂಡ ಈ ಕ್ಷೇತ್ರದಲ್ಲಿ ಹುಟ್ಟಿ ಬೆಳೆದು ದೊಡ್ಡವನಾದವನು. ಗಂಗೆ ಆನೆ ಅಂತ ಹೇಳುವಂಥದ್ದು ಇತ್ತು. ಆ ಆನೆಯ ಮಾವುತನಾಗಿ ಬಹಳ ಸಾತ್ವಿಕನಾಗಿ ಆ ಗಂಗೆ ಆನೆಯನ್ನು ಪಳಗಿಸುವಲ್ಲಿ ಪರಿಣಿತರಾಗಿ ಕಾಯಕವನ್ನು ಮಾಡಿಕೊಂಡಿದ್ದವರು ನಾರಾಯಣ ಆನೆ ಮಾವುತ. ಸಾತ್ವಿಕ ವ್ಯಕ್ತಿ, ಆ ಬಹಳ ಸೈಲೆಂಟ್, ಯಾರ ಹತ್ರ ಮಾತಾಡ್ತಿರ್ಲಿಲ್ಲ, ಒಳ್ಳೆಯ ಜನ. ಅವರು ತಮ್ಮ ಬೇರೆ ಬೇರೆ ಕಾರಣಗಳಿಂದ ಕೆಲಸವನ್ನು ಬಿಟ್ಟಾಗ ಹೀಗೆ ಊರಿನಲ್ಲಿ ಸುತ್ತಾಡಿಕೊಂಡು ಬರ್ತಾ ಇದ್ರು. ಪ್ರತಿ ಪ್ರಾಮಾಣಿಕವಾಗಿ ಯಾರ ಹತ್ರ ಆದ್ರೂ ಸಹಾಯವನ್ನು ಕೇಳ್ತಾ ಇದ್ರು. ಆ ಕೇಳುವ ಧ್ವನಿಯಲ್ಲಿಯೂ ಕೂಡ ಆ ಸರಳತೆ ಇತ್ತು. ಒಳ್ಳೆಯ ವ್ಯಕ್ತಿ ಇವರು. ಶ್ರೀ ಕ್ಷೇತ್ರದಿಂದ ಪೂಜ್ಯ ಕಾವಂದ್ರು ಅವರಿಗೆ ನಿರಂತರವಾಗಿ ಅವರಿಗೆ ಆರ್ಥಿಕ ಸಹಾಯ, ಬೇರೆ ಬೇರೆ ಸಹಾಯವನ್ನು ಕೊಡ್ತಾ ಇದ್ರು.
ಓಕೆ,
ಅವರು ಸರಳ ಜೀವನವನ್ನು ಈ ಮನೆಯಲ್ಲಿ ನಡೆಸ್ಕೊಂಡು ಬರ್ತಾ ಇದ್ರು.
ಅಲ್ಲ, ಈ ಮನೆ ಅವರದ್ದೇ.
ಈ ಮನೆ ಅಂತ ಹೇಳಿದ್ರೆ ಇಲ್ಲಿ ಕ್ಷೇತ್ರದಲ್ಲಿ ಎಲ್ಲ ಕಡೆ. ಯಾಕಂದ್ರೆ ಉದಾಹರಣೆಗೆ ನಾನು ಕೂಡ ಈ ಕ್ಷೇತ್ರದ ವ್ಯಾಪ್ತಿಯ ಒಂದು ಮನೆಯಲ್ಲಿ ಇದ್ದವನು. ಆದರೆ ಕ್ಷೇತ್ರದ ವ್ಯಾಪ್ತಿಯ ಮನೆಯಲ್ಲಿದ್ದರೂ ಕೂಡ ಜಾಗ ಕ್ಷೇತ್ರಕ್ಕೆ ಸೇರುವಂಥದ್ದು. ನಮಗೆ ಉಳಿದುಕೊಳ್ಳಿಕ್ಕೆ ಇರುವಂತಹ ವ್ಯವಸ್ಥೆಗೆ ಯಾವುದೇ ತೊಂದರೆಗಳನ್ನು ಮಾಡ್ತಾ ಇರಲಿಲ್ಲ. ನಿರಂತರವಾಗಿ ನಾವು ಇದ್ದೆವು. ಮತ್ತೆ ನಾವು ಬೇರೆ ಕಡೆಗೆ ನಮ್ಮ ಖಾಸಗಿಯಾಗಿ ಮನೆ ಕಟ್ಟಿಕೊಂಡಾಗ ಕ್ಷೇತ್ರಕ್ಕೆ ಆ ಭೂಮಿಯನ್ನು ಬಿಟ್ಟು ಕೊಟ್ಟಿರುವಂಥದ್ದು.
ಅಲ್ಲ, ಆದ್ರೆ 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 ನಾರಾಯಣ ಮಾವುತನ ವಿಚಾರಕ್ಕೆ ಬಂದಾಗ ಆ ದಾಖಲಾತಿಗಳು ಆತನ ಪರವಾಗಿದೆ ಅಂತ ಹೇಳ್ತಾರೆ.
ಹಾ, ಖಂಡಿತವಾಗಿ ಇಲ್ಲ ಇಲ್ಲ.
ಇವತ್ತು ಅಂತ ಆರೋಪಗಳು ಇದೆ.
ಯಾಕಂದ್ರೆ ನಾರಾಯಣ ಮಾವುತ ಅವರು ಕೂಡ ಕ್ಷೇತ್ರದ ಈ ಭೂಮಿಯಲ್ಲಿ ಒಂದು ಮನೆಯಲ್ಲಿ ಇದ್ರು. ಆ ಮನೆಯನ್ನು ಹೇಗೆ ಯಾರು ಮಾಡಿದ್ರು ಅಂತ ಹೇಳುವಂಥದ್ದು ನನಗೆ ಅರಿವಿಲ್ಲ. ಆದ್ರೆ ಈ ಮನೆಯಲ್ಲಿ ವಾಸ್ತವ್ಯ ಇದ್ದು ಅವರು ಇಲ್ಲಿ ಜೀವನವನ್ನು ನಡೆಸ್ತಾ ಇದ್ರು.
ಓಕೆ
ಬಹಳ ಒಳ್ಳೆಯ ವ್ಯಕ್ತಿ. ಆದ್ರೆ ಆ ಮುಗ್ಧ ಜೀವಿಗಳನ್ನು ಕೊಲೆ ಮಾಡುವಂತಹ ಒಂದು ಕ್ರಿಯೆ ಆಗಿದೆ ಅಂತ ಹೇಳಿದ್ರೆ ಇದೊಂದು ದಾರುಣವಾದಂಥದ್ದು.
ಓಕೆ
ಇದನ್ನು ಶ್ರೀ ಕ್ಷೇತ್ರಕ್ಕೆ ಅಂಟಿಸುವುದರಲ್ಲಿ ಯಾವುದೇ ಆ ಹುರುಳಿಲ್ಲ. ಯಾಕೆ ಇಲ್ಲ ಅಂತ ಹೇಳಿದ್ರೆ ಕ್ಷೇತ್ರ ಅದರದ್ದೇ ಆದಂತಹ ಪಾರಂಪರ್ಯವನ್ನು ಹೊಂದಿದೆ, ಸರಳ ಸಜ್ಜನಿಕೆಯನ್ನು ಹೊಂದಿದೆ, ಪಾಪ ದೀನ ದಲಿತರಿಗೆ ಬಾ ಬಾಂಧವರಿಗೆ ಸಹಾಯ ಹಸ್ತವನ್ನು ನೀಡುವುದರಲ್ಲಿ ಕ್ಷೇತ್ರ ಇದೆ.
ಓಕೆ ಆ ದಿವಸ ತಾವಿದ್ರ, ಆ ಘಟನೆ ನಡೆದ ದಿವಸ ತಾವಿದ್ರ ಇಲ್ಲಿ?
ಆ ದಿವಸ ನಾನು ಈ ಸ್ಥಳದಲ್ಲಿ ಇರಲಿಲ್ಲ, ಬಟ್ ನಾನು ಸ್ವಲ್ಪ ಊರಿನ ಹೊರಗಿದ್ದ ಕಾರಣ. ಆದರೆ ನನಗೆ ಈ ವಿಷಯ ತಿಳಿದಾಗ ಬಹಳ ಬೇಸರ ಆಯಿತು. ಯಾಕೆಂತೇಳಿದ್ರೆ ಮುಗ್ಧ ಜೀವಿಯ ಒಂದು ಸಾವಾಗಿದೆ. ಅದರ ಪೊಲೀಸ್ ತನಿಖೆಯು ಕೂಡ ಬೇರೆ ಬೇರೆ ರೀತಿಯಲ್ಲಿ ಆಗಿದೆ. ಹಾಗಾಗಿ ಕ್ಷೇತ್ರ ಖಂಡಿತವಾಗಿ ಈ ಒಂದು ಆ ವ್ಯವಸ್ಥೆಯನ್ನು ಅಥವಾ ಈ ರೀತಿಯ ದಾರುಣವನ್ನು ಮಾಡಲಿಲ್ಲ ಅಂತ ಹೇಳುವಂಥದ್ರಲ್ಲಿ ನಾನು ಬಹಳ ದೃಢವಾಗಿ ಹೇಳ್ತೇನೆ.
ಆ ಮತ್ತೆ ಇಲ್ಲಿ ಈಗ ಈಗ ಹೋಟೆಲ್ ಎತ್ತ ಎತ್ತಿದೆ, ಇದರ ಹಿನ್ನೆಲೆನು?
ಅದು ಅದು ಆದ ಮೇಲೆ ಕ್ಷೇತ್ರದ ಬೆಳವಣಿಗೆಗಳು, ಕ್ಷೇತ್ರ ವಿಸ್ತಾರವಾಗುವಾಗ ಕ್ಷೇತ್ರದ ಮಹಾದ್ವಾರದಿಂದ ಹೊರಗಡೆ ಬಂದಾಗ ಎರಡು ವಸತಿ ಛತ್ರಗಳನ್ನು ಮಾಡಿದರು. ಅದೇ ಸಂದರ್ಭದಲ್ಲಿ ಇಲ್ಲಿಯ ವಸತಿ ಛತ್ರದಲ್ಲಿ ಆ, ಇರುವಂತಹ ಯಾತ್ರಿಕರಿಗೆ ಒಂದು ಫಲಾರದ ತಿಂಡಿ ತಿನಿಸುಗಳ ವ್ಯವಸ್ಥೆಗೋಸ್ಕರ ಈ ಸ್ಥಳದಲ್ಲಿ ಹೋಟೆಲ್ ಅನ್ನು ಮಾಡಿದರು. ಹೋಟೆಲ್ ಅನ್ನು ಮಾಡಿದ್ರು ಕೂಡ ಒಬ್ಬ ಇನ್ವೆಸ್ಟ್ ಮಾಡ್ತಾನೆ ಅಂತ ಹೇಳುವಂಥದ್ದು ಅವನ ಜಾಗಕ್ಕೆ ಮಾತ್ರ ಇನ್ವೆಸ್ಟ್ ಮಾಡ್ತಾನೆ, ಯಾರದೋ ಜಾಗಕ್ಕೆ ಇನ್ವೆಸ್ಟ್ಮೆಂಟ್ ಯಾರು ಕೂಡ ಮಾಡೋದಿಲ್ಲ. ಕ್ಷೇತ್ರ ಇದನ್ನು ಮಾಡಿದೆ ಅಂತ ಹೇಳಿದ್ರೆ ಕ್ಷೇತ್ರದ ಜಾಗವೇ ಆದ ಕಾರಣ ಕ್ಷೇತ್ರ ಇದಕ್ಕೆ ಇನ್ವೆಸ್ಟ್ ಮಾಡಿರುವಂಥದ್ದು ಮತ್ತು ಅದನ್ನು ಒಂದು ಯಾತ್ರಿಕರ ವ್ಯವಸ್ಥೆಗಾಗಿ ಮಾಡಿರುವಂಥದ್ದು. ಇದರಲ್ಲಿ ನೂರಕ್ಕೆ ನೂರು ಶೇಕಡ ಇದು ಕ್ಷೇತ್ರದ ಜಾಗವೇ ಅಂತ ಹೇಳುವಂಥದ್ದು. ಮತ್ತೆ ದಾಖಲಾತಿಗಳನ್ನು ಪರಿಶೀಲಿಸಿದಾಗ ಅದರ ಮಾಹಿತಿಗಳು ಸಿಗ್ತದೆ. ಹಾಗಾಗಿ ಕ್ಷೇತ್ರವೇ.
ಓಕೆ, ತಾವೀಗ ತಾವೀಗ ಪಂಚಾಯತ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಇದರ ಬಗ್ಗೆ ಉಲ್ಲೇಖಗಳೇನಾದ್ರು ಪಂಚಾಯತ್ನಲ್ಲಿ ಏನಾದ್ರು ಇದೆಯಾ ಅಥವಾ ಆ ತರದಲ್ಲಿ ಏನಾದ್ರು
ಇದರ ಬಗ್ಗೆ ಅನುಮತಿ ಸಂದರ್ಭ ಅನುಮ ಆ ಸಂದರ್ಭದಲ್ಲಿ R T C R T C ಕೊಟ್ಟಿರುವಾಗ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಇದರಲ್ಲಿ ಇರುವಂಥದ್ದು ಮಂಜೆ ಹೆಗ್ಗಡೆಯವರಿಂದ ಬಂದಂತಹ ದಾಖಲೆಗಳು ಮತ್ತೆ ಅದಾದ ನಂತರ ವೀರೇಂದ್ರ ಹೆಗ್ಗಡೆಯವರಿಗೆ ಆದಂತಹ ದಾಖಲೆಗಳ ಆರ್ ಟಿ ಸಿಯನ್ನೇ ಕೊಟ್ಟಿದ್ದಾರೆ.
ಅನುಮತಿಗೆ ಸಂದರ್ಭದಲ್ಲಿ ಬಂದಾಗ ಆ ಸಂದರ್ಭದಲ್ಲೆಲ್ಲ ತಾವು ಗಮನಿಸಿದ್ದೀರಾ ಅಥವಾ ಆ ಸಂದರ್ಭ ತಾವು ಮೆಂಬರ್ ಆಗಿದ್ದೀರಾ ಅಥವಾ? ಓಕೆ, ಅದರಲ್ಲೆಲ್ಲೂ ಕೂಡ ನಾರಾಯಣನ ಹೆಸರಿರೋದು
ನಾವು ಇಲ್ಲ ನಾರಾಯಣನ್ ಅಂತ ಹೇಳುವಂತ ಹೆಸರು ಅದರಲ್ಲಿ ಆರ್ ಟಿ ಸಿಗಳಲ್ಲಿ ಅಥವಾ ಅದರಲ್ಲಿ ಯಾವುದಿಲ್ಲ.
ಯಾವುದು?
ದಾಖಲಾತಿಯಲ್ಲಿ ಶ್ರೀ ಕ್ಷೇತ್ರ ಅಂತ ಇದೆ, ಅದರಿಂದ ಶ್ರೀ ಕ್ಷೇತ್ರಕ್ಕೆ ನಾವು ಅನುಮತಿಯನ್ನು ಕೊಟ್ಟಿದ್ದೇವೆ, ಅಲ್ಲಿ ಕನ್ಸ್ಟ್ರಕ್ಟ್ ಆಗಿದೆ.
ಓಕೆ, ನಾರಾಯಣ ಅನ್ನುವಂಥ ಮಾವುತನ ಕೊಲೆಯಾದಂತಹದ್ದು ದಾರುಣವೇ, ಅದರಲ್ಲಿ ಎರಡು ಮಾತಿಲ್ಲ.
ದ ಇಲ್ಲ
ಆದ್ರೆ ಇವತ್ತೀಗ ಆತನ ಕುಟುಂಬದವರೇ ಬಂದು ಆರೋಪವನ್ನ ಮಾಡ್ತಾ ಇರುವಂತದ್ದು, ಅಥವಾ ಆತನ ಕುಟುಂಬದವರೇ ಬಂದು ಇವತ್ತು ಆ ಏನು ಕ್ಷೇತ್ರದ ಮೇಲೆ ಬೆಟ್ಟು ಮಾಡ್ತಾ ಇರುವಂತದ್ದು ಯಾಕೆ ಅಂತ ನಿಮ್ಮ ಪ್ರಕಾರ? ಹಾಗಾದ್ರೆ ಏನು ಪಾತ್ರ ಇಲ್ಲದಾಗ ಯಾಕೆ ಮಾಡ್ತಾರೆ ಅಂತ?
ನಾರಾಯಣ ಮತ್ತು ಯಮುನಾರವರು ಅಣ್ಣ ತಂಗಿ, ಬಹಳ ಆ ಮುಗ್ಧ ಮುಗ್ಧ ಜೀವಿಗಳು. ಅವರು ಈ ಮನೆಯಲ್ಲಿ ಅವರಾಗಿ ಮಾತ್ರ ವಾಸವಿದ್ರು ಬಿಟ್ಟರೆ ಅವರ ಸಂಸಾರವನ್ನು ನೋಡಿದ ನೆನಪುಗಳು ಇಲ್ಲ ಅಥವಾ ನಮಗೆ ಪರಿಚಯವೂ ಇಲ್ಲ.
ಓಕೆ
ಅವರು ಸತ್ತಾಗ ಅವರ ಕೊಲೆಯಾಗಿ ಅವರ ಅಂತ್ಯಕ್ರಿಯೆಗಾಗುವಾಗಲೂ ಮನೆಯವರು ಬಂದಿರುವಂಥದ್ದು ಇಲ್ಲ. ಇಲ್ಲಿಯ ಸ್ಥಳೀಯ ಅವರ ಸಂಬಂಧಿಕರೇ ನೇರವಾಗಿ ಬಂದು ಅವರ ಎಲ್ಲ ಅಂತ್ಯಕ್ರಿಯೆಯನ್ನು ಮಾಡಿರುವಂಥದ್ದು ನಮಗೆ ಕೇಳಿ ತಿಳಿದದ್ದು. ಹಾಗಾಗಿ ಮನೆಯವರು ಇದು ಯಾವುದೇ ವಿಷಯದಲ್ಲಿ ಇರಲಿಲ್ಲ. ಅದರ ನಂತರದಲ್ಲಿ ಕ್ಷೇತ್ರಕ್ಕೆ, ದೇವಸ್ಥಾನಕ್ಕೆ ಬರ್ತಾ ಇದ್ರು, ದೇವರ ಪ್ರಸಾದವನ್ನು, ದೇವರ ಆಶೀರ್ವಾದವನ್ನೆಲ್ಲ ತಗೊಳ್ತಾ ಇದ್ರು. ಅದಾದ ನಂತರ ಅವರ ಒಂದು ಈ ವಿಚಾರವನ್ನಿಟ್ಟುಕೊಂಡು ಅವರನ್ನು ಉಪಯೋಗಿಸಿಕೊಂಡು ಅವರ ಮೂಲಕ ಕ್ಷೇತ್ರಕ್ಕೆ ಕಳಂಕ ತರುವಂತ ಪ್ರಯತ್ನಗಳು ಯಾವ ಹೋರಾಟಗಾರರಿದ್ದಾರೆ ಅವರಿಂದ ಆಗಿರಬಹುದು ಅಂತ ಹೇಳುವಂಥದ್ದು ಬಹಳ ಗಟ್ಟಿಯಾದಂಥ ಒಂದು ಸಂದೇಹ.
ಓಕೆ, ಅವರನ್ನ ಇಟ್ಟುಕೊಂಡು ಈಗ ಒಂದು ಆರೋಪವನ್ನ ಮಾಡ್ಲಿಕ್ಕೋಸ್ಕರ ಅವರನ್ನ ಗುರಾಣಿಯಾಗಿ ಅಥವಾ ದಾಳವನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳುದು.
ಮಾಡಿ ಮಾಡ್ತಾ ಇದ್ದಾರೆ. ಹೌದು, ಖಂಡಿತವಾಗಿ ಮಾಡ್ತಾ ಇದ್ದಾರೆ.
ಓಕೆ, ಅವ್ರು ಯಾವ ಕಾರಣಕ್ಕಾಗಿ ಮಾಡ್ತಾ ಇರ್ಬೋದು ಅಂತ?
ಇದು ಗೊತ್ತಿರುವಂತಹ ವಿಚಾರ ಅಂತ ಹೇಳಿದ್ರೆ, ಒಂದು ಕ್ಷೇತ್ರದ ಪವಿತ್ರದ ಬಗ್ಗೆ, ಕ್ಷೇತ್ರದ ವ್ಯವಸ್ಥೆಯ ಬಗ್ಗೆ, ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ, ಸನಾತನ ಧರ್ಮಕ್ಕೆ ಬೇಕಾದಂತಹ ಏನು ಶಕ್ತಿ ಇದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಸನಾತನ ಧರ್ಮಕ್ಕೆ ಬೇಕಾದಂತಹ ಶಕ್ತಿಯನ್ನು ಕೊಡ್ತಾ ಇದೆ, ಅದು ಬೇರೆ ಬೇರೆ ಕಾರ್ಯಕ್ರಮಗಳ ನಿಟ್ಟಿನಲ್ಲಿ. ಹಾಗಾಗಿ ಇದು ಎಡಚಿಂತನೆಯ ಹೋರಾಟದ ಜೊತೆಗೆ ಕ್ಷೇತ್ರಕ್ಕೆ ಮಸಿ ಬಳಿಬೇಕು, ಕ್ಷೇತ್ರದ ಪ್ರಭಾವವನ್ನು ಕಡಿಮೆ ಮಾಡಬೇಕು ಅಂತ ಹೇಳುವಂತ ಒಂದೇ ಒಂದು ಎಜೆಂಡಾ ಇದರ ಹಿಂದೆ ಕಾಣ್ತಾ ಇದೆ. ಬೇರೆ ಎಲ್ಲ ಕಥೆಗಳನ್ನು ನೋಡಿದಾಗಲೂ ಕೂಡ ಇದು ಇರುವಂಥದ್ದು ಕ್ಷೇತ್ರದ ಪಾವಿತ್ರ್ಯತೆಯ ಬಗ್ಗೆ, ಕ್ಷೇತ್ರದ ಹಿರಿಮೆಯ ಬಗ್ಗೆ, ಕ್ಷೇತ್ರದ ವಿಶೇಷ ಶಕ್ತಿಯ ಬಗ್ಗೆ ಕಳಂಕವನ್ನು ತಂದು ತಂದು ಕೊಟ್ಟರೆ ಒಂದು ಹೊಸ ಹೊಸ ಯೋಚನೆಗಳು, ಯೋಜನೆಗಳನ್ನು ಈ ಮೂಲಕ ಎದುರಾಳಿಗಳು ಮಾಡ್ತಾ ಇದ್ದಾರೆ ಅಂತ ಹೇಳೋದು ನನ್ನ ಅನಿಸಿಕೆ.
ಎಸ್ ಶ್ರೀನಿವಾಸ್ ಅವರೇ, ಅನೇಕ ಮಾಹಿತಿಗಳನ್ನು ನಮಗೆ ನೀಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.
Thank you sir.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.